ಬಮೂಲ್ ಅಧ್ಯಕ್ಷರಾಗಿ ಡಿಕೆ ಸುರೇಶ್ ಅವಿರೋಧ ಆಯ್ಕೆಯಾಗಿರುವಂಥದ್ದು. ಡಿಕೆ ಸುರೇಶ್ ಅಧ್ಯಕ್ಷರಾದ ಹಿನ್ನೆಲೆ ಕಾರ್ಯಕರ್ತರಿಂದ ಸಂಭ್ರಮ ಮನೆ ಮಾಡಿದೆ. ಬಮೂಲ್ ಕಚೇರಿಯ ಬಳಿ ಸಿಹಿ ಹಂಚಿ ಜೈಕಾರವನ್ನು ಕೂಗಿ ಸಂಭ್ರಮಿಸ್ತಾ ಇದ್ದಾರೆ. ಡಿಕೆ ಸುರೇಶ್ಗೆ ಹಾರ ಶಾಲು ಹಾಕಿ ಡಿಕೆ ಸುರೇಶ್ ಅಭಿಮಾನಿಗಳು ಸಂಭ್ರಮವನ್ನು ಪಡ್ತಾ ಇರುವಂತದ್ದು. ಡಿಕೆ ಸುರೇಶ್ ಡಿಕೆ ಬ್ರದರ್ಸ್ಗೆ ಜೈಕಾರವನ್ನು ಹಾಕ್ತಾ ಇದ್ದಾರೆ. ಒಕ್ಕೂಟದ ಸದಸ್ಯರು ಚುನಾಯಿತರಿಂದ ಡಿಕೆ ಸುರೇಶ್ ಆಯ್ಕೆಯಾಗಿದ್ದು, ಡಿಕೆ ಸುರೇಶ್ ಅಧ್ಯಕ್ಷ ಪಟ್ಟ ಸಿಗ್ತಾ ಇದ್ದಂತೆ ಅವರ ಅಭಿಮಾನಿಗಳಿಂದ ಸಂಭ್ರಮ ಜೋರಾಗಿದೆ. ಬಮೂಲ್ ಅಧ್ಯಕ್ಷರಾಗಿ ಡಿಕೆ ಸುರೇಶ್ ಏನು ಅವಿರೋಧವಾಗಿ ಆಯ್ಕೆ ಆಗ್ತಾರೆ. ಇನ್ನು ಈ ಒಂದು ಹಿನ್ನೆಲೆಯಲ್ಲಿ ಕಾರ್ಯಕರ್ತರಿಂದ ಸಂಭ್ರಮ ಜೋರಾಗಿರುವಂಥದ್ದು ದೃಶ್ಯಾವಳಿ ನೀವು ಕೂಡ ಗಮನಿಸ್ತಾ ಇರಬಹುದು. ಡಿಕೆ ಸುರೇಶ್ ಅಧ್ಯಕ್ಷ ಪಟ್ಟ ಸಿಗ್ತಾ ಇದ್ದಂತೆ ಅಭಿಮಾನಿಗಳು ಸಂಭ್ರಮಿಸ್ತಾ ಇರುವಂಥದ್ದು. ಅಂದ್ರೆ ಡಿಕೆ ಸುರೇಶ್ ಡಿಕೆ ಬ್ರದರ್ಸ್ಗೆ ಜೈಕಾರವನ್ನ ಹಾಕಿದ್ದಾರೆ, ಸಂಭ್ರಮ ಪಟ್ಟಿದ್ದಾರೆ. ಡಿಕೆ ಸುರೇಶ್ಗೆ ಹಾರ ಹಾಕಿ ಅಭಿಮಾನಿಗಳು ಈ ರೀತಿಯಾಗಿ ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಬಮೂಲ್ ಅಧ್ಯಕ್ಷರಾಗಿ ಡಿಕೆ ಸುರೇಶ್ ಅವಿರೋಧ ಆಯ್ಕೆಯಾಗಿದ್ದಾರೆ. ಹಾಗಾಗಿ ಡಿಕೆ ಸುರೇಶ್ ಅಧ್ಯಕ್ಷರಾದ ಹಿನ್ನೆಲೆಯಲ್ಲಿ ಅವರ ಕಾರ್ಯಕರ್ತರು ಕೂಡ ಸಂಭ್ರಮಿಸ್ತಾ ಇರುವಂಥದ್ದು, ಸಂಭ್ರಮವನ್ನ ಪಡ್ತಾ ಇದ್ದಾರೆ. ಬಮೂಲ್ ಕಚೇರಿ ಬಳಿ ಸಿಹಿ ಹಂಚಿ ಜೈಕಾರವನ್ನ ಕೂಗಿದ್ದಾರೆ. ಡಿಕೆ ಸುರೇಶ್ಗೆ ಹಾರ ಹಾಕಿ ಶಾಲು ಹಾಕಿ ಅವರ ಅಭಿಮಾನಿಗಳು ಸಂಭ್ರಮವನ್ನ ಪಡ್ತಾ ಇರುವಂಥದ್ದು. ಯಾಕೆ ಅಂತ ಹೇಳಿದ್ರೆ ಬಮೂಲ್ ಅಧ್ಯಕ್ಷರಾಗಿ ಡಿಕೆ ಸುರೇಶ್ ಅವಿರೋಧ ಆಯ್ಕೆಯಾಗಿರೋದ್ರಿಂದ ಇನ್ನು ಒಕ್ಕೂಟದ ಸದಸ್ಯರಾಗಿರಬಹುದು, ಚುನಾಯಿತರಿಂದ ಡಿಕೆ ಸುರೇಶ್ ಆಯ್ಕೆಯಾಗಿದ್ದಾರೆ. ಡಿಕೆ ಸುರೇಶ್ ಅಧ್ಯಕ್ಷ ಪಟ್ಟ ಸಿಗ್ತಾ ಇದ್ದಂತೆ ಅವರ ಅಭಿಮಾನಿಗಳಿಂದ ಸಂಭ್ರಮಾಚರಣೆ ಮೊಳಗಿದೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು. ಡಿಕೆ ಸುರೇಶ್ನ ಅಭಿಮಾನಿಗಳಾಗಿರಬಹುದು ಅಥವಾ ಕಾರ್ಯಕರ್ತರು ಎಷ್ಟರ ಮಟ್ಟಿಗೆ ಅಲ್ಲಿ ಸೇರಿದ್ದಾರೆ ಅನ್ನೋದಾಗಿ. ಅಂದರೆ ಬಮೂಲ್ನ ಅಧ್ಯಕ್ಷರಾಗಿ ಡಿಕೆ ಸುರೇಶ್ ಆಯ್ಕೆಯಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಂಭ್ರಮಾಚರಣೆಯನ್ನ ಮಾಡೋದಕ್ಕೆ ಎಲ್ಲರೂ ಕೂಡ ಭಾಗಿಯಾಗಿರುವಂಥದ್ದು. ಬಮೂಲ್ ಕಚೇರಿಯ ಬಳಿ ಎಲ್ಲ ಕಾರ್ಯಕರ್ತರು ಇದ್ದು ಸಿಹಿ ಹಂಚಿ ಜೈಕಾರ ಕೂಗಿ ಸಂಭ್ರಮಿಸ್ತಾ ಇದ್ದಾರೆ. ಡಿಕೆ ಸುರೇಶ್ ಹಾಗೆ ಡಿಕೆ ಬ್ರದರ್ಸ್ಗೆ ಜೈಕಾರ ಹಾಕಿ ಸಂಭ್ರಮವನ್ನ ಪಡ್ತಾ ಇರುವಂಥದ್ದು. ಎಸ್, ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಭವ್ಯ ಸುನೀಲ್ ದೂರವಾಣಿ ಸಂಪರ್ಕದಲ್ಲಿ. ಎಸ್ ಭವ್ಯ, ಇನ್ನು ಬಮೂಲ್ ಅಧ್ಯಕ್ಷರಾಗಿ ಡಿಕೆ ಸುರೇಶ್ ಅವಿರೋಧ ಆಯ್ಕೆ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರ ಕಾರ್ಯಕರ್ತರು ಬಮೂಲ್ ಕಚೇರಿಯ ಬಳಿ ಯಾವ ರೀತಿಯಾಗಿ ಸಂಭ್ರಮಾಚರಣೆಯಲ್ಲಿ ಮೊಳಗಿದ್ದಾರೆ?
ಎಸ್ ದಿವ್ಯರಾಜ್, ಬಮೂಲ್ ಅಧ್ಯಕ್ಷರಾಗಿ ಡಿಕೆ ಸುರೇಶ್ ಅವರು ಅವಿರೋಧವಾಗಿ ಆಯ್ಕೆಯಾಗಿರುವಂತದ್ದು. ಸೊ ಹೀಗಾಗಿ ಬಮೂಲ್ ಕಚೇರಿ ಬಳಿ ಸಿಹಿ ಹಂಚಿ ಜೈಕಾರ ಕೂಗಿ ಸಂಭ್ರಮಿಸಿದ್ದಾರೆ. ಅಷ್ಟು ಮಾತ್ರವಲ್ಲದೆ ಒಕ್ಕೂಟದ ಸದಸ್ಯರು ಚುನಾಯಿತರಿಂದ ಆಯ್ಕೆಯಾಗಿರೋದಕ್ಕೆ ಬಹಳಷ್ಟು ಡಿಕೆ ಸುರೇಶ್ ಅವರು ಖುಷಿಯನ್ನ ಕೂಡ ವ್ಯಕ್ತಪಡಿಸಿರುವಂತದ್ದು. ಸೊ ಅಷ್ಟು ಮಾತ್ರವಲ್ಲದೆ ರೈತರು ಸೊಸೈಟಿಯವರು ನನ್ನ ಮೇಲೆ ನಂಬಿಕೆ ಇಟ್ಟಿದ್ದಾರೆ. ಸೊ ಇವತ್ತು ನನ್ನನ್ನು ಎಲ್ಲರೂ ಅಧ್ಯಕ್ಷರನ್ನಾಗಿ ಗುರುತಿಸಿದ್ದಾರೆ. ಸೊ ರೈತರು ನನ್ನ ಮೇಲಿಟ್ಟಿರುವಂತಹ ಭರವಸೆಯನ್ನ ಈಡೇರಿಸ್ತೀನಿ ಅನ್ನೋ ಒಂದು ಸಂತಸವನ್ನ ಕೂಡ ಅವರು ವ್ಯಕ್ತಪಡಿಸಿರುವಂತದ್ದು. ಸೊ ಬೆಳಗ್ಗೆ 11 ಗಂಟೆ ನಂತರ ನಾಮನಿರ್ದೇಶನವನ್ನ ಕೂಡ ಬೆಂಗಳೂರು ಸಹಕಾರ ಹಾಲು ಒಕ್ಕೂಟ ಕೇಂದ್ರ ಕಚೇರಿಯಲ್ಲಿ ಸಲ್ಲಿಕೆ ಮಾಡಿರುವಂತದ್ದು. ಈಗಾಗಲೇ ಕನಕಪುರ ತಾಲೂಕು ಹಾಗೂ ಒಕ್ಕೂಟದ ನಿರ್ದೇಶಕರಾಗಿ ಅವರು ಆಯ್ಕೆಯಾಗಿದ್ರು. ಈಗ ಬಮೂಲ್ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆಯನ್ನ ಮಾಡಿ ಈಗ ಗೆದ್ದಿರುವಂತದ್ದು. ಸೊ ಮೇ 25ನೇ ತಾರೀಕು ಬಮೂಲ್ ನಿರ್ದೇಶಕರ ಚುನಾವಣೆ ನಡೆದಿತ್ತು. ಸೊ ಒಟ್ಟು 14 ನಿರ್ದೇಶಕರ ಸ್ಥಾನಕ್ಕೆ ಎಲೆಕ್ಷನ್ ಕೂಡ ನಡೆದಿತ್ತು. ಈ ಪೈಕಿ 11 ನಿರ್ದೇಶಕರ ಸ್ಥಾನದಲ್ಲಿ ಕಾಂಗ್ರೆಸ್ನ ಬೆಂಬಲಿತ ಅಭ್ಯರ್ಥಿಗಳೇ ಬಹಳಷ್ಟು ಇದ್ದಿರುವಂತದ್ದು. ಇದರಲ್ಲಿ ಅವಿರೋಧವಾಗಿ ಕೂಡ ಇವರು ಆಯ್ಕೆಯಾಗಿದ್ದು, ಈಗ ನಿರ್ದೇಶಕ ಸ್ಥಾನದಿಂದ ಬಮೂಲ್ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿ ಈಗ ಆಯ್ಕೆಯಾಗಿರುವಂತದ್ದು. ಸೊ ಒಟ್ಟಾರೆ ಹೇಳ್ಬೇಕಾದ್ರೆ ಬಹಳಷ್ಟು ಖುಷಿಯನ್ನ ಕೂಡ ವ್ಯಕ್ತಪಡಿಸಿರುವಂತದ್ದು. ರೈತರಿಗೋಸ್ಕರ ತಾನು ಏನ್ ಮಾಡೋದಕ್ಕೂ ಸಿದ್ಧ ಅನ್ನೋ ಸಂದೇಶವನ್ನ ಕೂಡ ರವಾನೆ ಮಾಡಿರುವಂತದ್ದು. ದಿವ್ಯಾ.
ಓಕೆ, thank you ಭವ್ಯ ನಿಮ್ಮೆಲ್ಲ ಮಾಹಿತಿಗಾಗಿ.